ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ರೇಷ್ಮೆ ಗೂಡು ಮಾರ್ಕೆಟಲ್ಲಿ ಏನೇನು ಬೆಲೆ ಇದೆ ಅಂತ. ರಾಮನಗರದಲ್ಲಿ ಫಸ್ಟ್ ಕ್ವಾಲಿಟಿ ಎಂಟುನೂರ ಎಂಬತ್ತಾರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಅರವತ್ತೊಂದು ರೂಪಾಯಿ, ತರ್ಡ್ ಕ್ವಾಲಿಟಿ ಮುನ್ನೂರ ಎಂಬತ್ತೆಂಟು ರೂಪಾಯಿ ಗಂಟಾಗಿದೆ. ಶಿಲ್ಘಟ್ಟದಲ್ಲಿ ಫಸ್ಟ್ ಕ್ವಾಲಿಟಿ ಎಂಟುನೂರ ಎಂಬತ್ತು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ತೊಂಬತ್ತೇಳು ರೂಪಾಯಿ, ತರ್ಡ್ ಕ್ವಾಲಿಟಿ ಮುನ್ನೂರ ಮೂವತ್ತು ಮೂವತ್ತ್ಮೂರು ರೂಪಾಯಿ ಆಗಿದೆ. ಕೊಳ್ಳೇಗಾಲದಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ತೊಂಬತ್ತಾರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಆರು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ಹತ್ತು ರೂಪಾಯಿವರೆಗೂ ಆಗಿದೆ. ಕನಕಪುರದಲ್ಲಿ ಫಸ್ಟ್ ಕ್ವಾಲಿಟಿ ಎಂಟುನೂರ ಹನ್ನೊಂದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ತೊಂಬತ್ತೆರಡು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ನಲವತ್ತೆರಡು ರೂಪಾಯಿವರೆಗೂ ಆಗಿದೆ. ಕೋಲಾರದಲ್ಲಿ ಫಸ್ಟ್ ಕ್ವಾಲಿಟಿ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಎಂಬತ್ತು ರೂಪಾಯಿ, ತರ್ಡ್ ಕ್ವಾಲಿಟಿ ಮುನ್ನೂರ ಐವತ್ತು ರೂಪಾಯಿವರೆಗೂ ಆಗಿದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಜಯಪುರದಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಮೂವತ್ತೆಂಟು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಐ ಐವತ್ತಾರು ರೂಪಾಯಿ, ತರ್ಡ್ ಕ್ವಾಲಿಟಿ ನಾನ್ನೂರು ರೂಪಾಯಿ ಹೋಗಿದೆ. ಮೈಸೂರಲ್ಲಿ ಫಸ್ಟ್ ಕ್ವಾಲಿಟಿ ಎಂಟುನೂರ ಎಂಬತ್ತೈದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ತೊಂಬತ್ತಾರು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಮೂವತ್ತೈದು ರೂಪಾಯಿ ಹೋಗಿದೆ. ಚನ್ನಪಟ್ಟಣದಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಇಪ್ಪತ್ತೆರಡು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ತೊಂಬತ್ತೈದು ರೂಪಾಯಿ, ಸೆ ತರ್ಡ್ ಕ್ವಾಲಿಟಿ ಆರುನೂರ ಅರವತ್ತಾರು ರೂಪಾಯಿ ಹೋಗಿದೆ. ಮಳವಳ್ಳಿಯಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಮೂವತ್ತೆರಡು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಏಳ್ನೂರು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ಎಂಬತ್ತೈದು ರೂಪಾಯಿ ಹೋಗಿದೆ. ಶ್ರೀನಿವಾಸಪುರದಲ್ಲಿ ಏಳ್ನೂರ ಆರು ರೂಪಾಯಿ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ನಲವತ್ತಾರು ರೂಪಾಯಿ, ತರ್ಡ್ ಕ್ವಾಲಿಟಿ ಐನೂರ ನಲವತ್ತು ರೂಪಾಯಿವರೆಗೂ ಆಗಿದೆ. ಕೈಲಾನೂರದಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಹದಿನೈದು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ತೊಂಬತ್ತೈದು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ಎಂಬತ್ತೆರಡು ರೂಪಾಯಿವರೆಗೂ ಆಗಿದೆ. ಚಿಂತಾಮಣಿಯಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಇಪ್ಪತ್ತ್ಮೂರು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಮೂವತ್ತೆಂಟು ಎಂಟು ರೂಪಾಯಿ, ತರ್ಡ್ ಕ್ವಾಲಿಟಿ ನಾನ್ನೂರ ಐವತ್ತು ರೂಪಾಯಿವರೆಗೂ ಆಗಿದೆ. ಸಂತಮಾರಳ್ಳಿ ಫಸ್ಟ್ ಕ್ವಾಲಿಟಿ ಆರುನೂರ ಎಂಬತ್ತೆಂಟು ರೂಪಾಯಿ, ಸೆಕೆಂಡ್ ಕ್ವಾಲಿಟಿ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ, ತರ್ಡ್ ಕ್ವಾಲಿಟಿ ಆರುನೂರ ಎಪ್ಪತ್ನಾಲ್ಕು ರೂಪಾಯಿವರೆಗೂ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಫಸ್ಟ್ ಕ್ವಾಲಿಟಿ ಏಳ್ನೂರ ಹದಿನೈದು ರೂಪಾಯಿ ಆಗಿದೆ, ಸೆಕೆಂಡ್ ಕ್ವಾಲಿಟಿ ಏಳ್ನೂರ ಎರಡು ರೂಪಾಯಿ ಆಗಿದೆ, ತರ್ಡ್ ಕ್ವಾಲಿಟಿ ಆರುನೂರ ಎಪ್ಪತ್ತೈದು ರೂಪಾಯಿ ಆಗಿದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಅದೇ ಅತಿ ಹೆಚ್ಚಾಗಿ ರೇಷ್ಮೆ ಬೆಳೆಗಾರರಿಗೆ ಈ ವಿಡಿಯೋ ಶೇರ್ ಮಾಡಿ. ಇದು ಸುತ್ತಮುತ್ತ ನಮ್ಮ ಕಡೆ ಇರೋ ರೇಷ್ಮೆ ಹುಳು ಜಿಲ್ಲೆಗಳಲ್ಲಿರೋದು ರೇಷ್ಮೆ ಗೂಡು ಮಾರ್ಕೆಟೇ ಅಪ್ಡೇಟ್ಗಳು. ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಇಲ್ಲಿ ವಾಟ್ಸಪ್ ನಂಬರ್ ಬೇರೆ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.